ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಆಡಳಿತ ಪಕ್ಷ ಕರ್ನಾಟಕ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಆರ್ಥಿಕ ಪರಿಸ್ಥಿತಿಯನ್ನು ಕಾಲಕಾಲಕ್ಕೆ ಅವಲೋಕನ ಮಾಡಿ ಆ ಮೂಲಕ ಸಾರಿಗೆ ಸಂಸ್ಥೆಗಳ ಪುನಶ್ಚೇತನಕ್ಕೆ ಟಿಕೆಟ್ ದರವನ್ನು ಪರಿಷ್ಕರಣೆ ಮಾಡುವಂಥ ಒಂದು ಕಮಿಟಿಯನ್ನು ಅಸ್ತಿತ್ವಕ್ಕೆ ತಂದಿದೆ. ಇದು ಒಳ್ಳೆಯ ವಿಚಾರ. ಯಾಕೆಂದರೆ ಹಿಂದೆ ಸರ್ಕಾರಗಳು ಪ್ರಯಾಣಿಕರು ಮತ್ತು ರಾಜ್ಯದ ಜನರ ವಿರೋಧವನ್ನು ಕಟ್ಕೊಳ್ಬೇಕಾಗ್ತದೆ ಅಂಥೇಳಿ ಹತ್ತು ವರ್ಷ ಹದಿನೈದು ವರ್ಷ ಆದ್ರೂ ಟಿಕೆಟ್ ದರಗಳನ್ನು ಹೆಚ್ಚಳ ಮಾಡದೆ ಕಾಲ ನೂಗ್ತಿತ್ತು. ಈಗ ವಿದ್ಯುತ್ ಶಕ್ತಿ ನಿಯಂತ್ರಣ ಮಂಡಳಿಯಲ್ಲಿಯೂ ದರ ನಿಗದಿ ಕಮಿಟಿ ಇದೆ. ಅಲ್ಲೇನು ಮಾಡ್ತಾರೆ, ಆರು ತಿಂಗಳು ಮೂರು ತಿಂಗಳಿಗೆ ಇಪ್ಪತ್ತೈದು ಪೈಸಾ ಐವತ್ತು ಪೈಸಾ ಒಂದು ರೂಪಾಯಿ ಒಂದು ಯೂನಿಟಿಗೆ ಮಡಗ್ಬಿಡ್ತಾರೆ. ಅದು ಜನಗಳಿಗೆ ಗೊತ್ತಾಗಲ್ಲ. ಯಾಕೆಂದರೆ ತಿಂಗಳಿಗೊಂದ್ಸಲ ಆ ಮನೆ ಯಜಮಾನ ನಗದಾಗೋ ಇಲ್ದರೆ ಬರ್ತಾರಲ್ಲ ಮನೆ ತಕ್ಕೆ ಬಿಲ್ ಕಲೆಕ್ಟ್ರುಗಳು ಕೆ ಇ ಬಿ ಅವ್ರಿಗೋ ಕೊಟ್ಬಿಡ್ತಾನೆ, ಇಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ಕೊಬಿಡ್ತಾನೆ. ಪೆಟ್ರೋಲುದು ಅಷ್ಟೇ, ಸರ್ಕಾರ ಇಪ್ಪತ್ತು ಪೈಸಾ ಮೂವತ್ತು ಪೈಸಾ ಐವತ್ತು ಪೈಸಾ ದಿನ ದಿನ ದಿನಕ್ಕೆ ಇವು ಒಂದು ಒಂದು ದಿನಕ್ಕೆ ಒಂಥರ ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ತಿತ್ತಾಗ. ಈಗ ಅದಿಲ್ಲ. ಆದರೆ ಇಲ್ಲೇನಾಗ್ತದೆ, ಸಾರಿಗೆ ನಿಗಮಗಳಲ್ಲಿ ಟಿಕೆಟ್ ದರದ ಪರಿಷ್ಕರಣೆ ಮಾಡಿದಾಗ ಮನೆಯಲ್ಲಿ ನಾಲ್ಕು ಜನ ಪ್ರಯಾಣ ಮಾಡಿದ್ರೆ ನಾಲ್ಕು ಜನಕ್ಕೂ ಆ ಪ್ರಯಾಣದ ಬಿಸಿ ತಡುತ್ತದೆ, ಟಿಕೆಟ್ ದರ ಹೆಚ್ಚಳದ ಬಿಸಿ. ವಾರದ ಪಾಸ್ ತಗೊಳ್ಳಿ, ದಿನದ ಪಾಸ್ ತಗೊಳ್ಳಿ, ತಿಂಗಳದ ಪಾಸ್ ತಗೊಳ್ಳಿ, ಎಲ್ಲರಿಗೂ ಅದು ಪ್ರಯಾಣ ಹೆಚ್ಚಳದ ಬಿಸಿ ತಡುತ್ತದೆ. ಮಾಧ್ಯಮಗಳಲ್ಲೂ ಆ ಸುದ್ದಿ ದೊಡ್ಡದಾಗಿ ಬಿತ್ತರ ಆಗ್ತದೆ. ಒಳ್ಳೆಯ ವಿಚಾರ ಅದು. ಯಾಕೆಂದರೆ ಇವರು ದಾಕ್ಷಾಣ ಬಸರಾಗಿ ಎರುಗ್ತಾವಿಲ್ಲ ಅನ್ನುವಂಗೆ ಇವರ ವಿರೋಧವನ್ನು ಕಟ್ಕೊಳ್ಳೋಕ್ಕೆ ಇಲ್ಲಿ ಸಂಸ್ಥೆಗಳು ಇವತ್ತು ಆರು ಸಾವಿರ ಕೋಟಿ ನಷ್ಟಕ್ಕೆ ಬಂದು ತಲುಪಿವೆ. ಒಂದು ವರ್ಷಕ್ಕೊಂದ್ಸಲಿ ಒಂದು ಐದು ಪರ್ಸೆಂಟ್ ಟಿಕೆಟ್ ದರ ಹೆಚ್ಚಳ ಮಾಡಲಿ, ಇಲ್ಲ ಸರ್ಕಾರ ಅಧಿಕಾರಕ್ಕೆ ಬತ್ತಿದ್ದಂಗೆ ಒಂದು ಇಪ್ಪತ್ತು ಪರ್ಸೆಂಟ್ ಟಿಕೆಟ್ ದರ ಹೆಚ್ಚಳ ಮಾಡಿಬಿಟ್ರೆ ಇನ್ನು ಐದು ವರ್ಷ ನಿಶ್ಚಿಂತೆಯಾಗಿ ನಿಗಮಗಳು ನಡ್ಕೊ ಹೋಗ್ತಿದ್ವು. ಅದಿರಲಿ, ಅದರ ಸಾಧಕ ಬಾಧಕಗಳನ್ನು ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಈಗ ನಾನು ಹೇಳೋಕೆ ಬಂದಿರೋದು, ಈಗ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಆಡಳಿತ ಪಕ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ಸಾರಿಗೆ ಸಂಸ್ಥೆ ನೌಕರರಿಗೆ ಸರ್ಕಾರಿ ನೌಕರರಿಗೆ ಸರಿಸಮನಾಗಿ ವೇತನ ಸವಲತ್ತುಗಳನ್ನು ಕೊಡಲು ಸಂಸ್ಥೆಯ ಆಯವ್ಯಯದಲ್ಲಿ ಅಡಕವಾಗುವಂತೆ ಕಾರ್ಯಕ್ರಮ ರಚನೆ ಮಾಡುವುದಾಗಿ ಭರವಸೆ ನೀಡಿತು. ಅದ್ರ ಬಗ್ಗೆ ಇಲ್ಲಿ ತನಕ ಯಾವುದೇ ಕಮಿಟಿ ರಚನೆ ಆಗಲಿಲ್ಲ. ಅದಕ್ಕೆ ಒಂದು ಕಾರಣ, ಸಾರಿಗೆ ಸಂಘಟನೆಗಳಲ್ಲಿ ಎರಡು ಬಣಗಳಿವೆ. ಒಂದು, ಈ ಹಿಂದಿನ ಸಂಪ್ರದಾಯದಂತೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು ಒಂದು ಬಣ. ಈ ಹಿಂದೆ ನಾಲ್ಕು ವರ್ಷಕ್ಕೊಳಗೊಮ್ಮೆ ಸರಿಯಾಗಿ ವೇತನ ಪರಿಷ್ಕರಣೆ ಆಗದೆ ಆಯಾ ಕಾಲಘಟ್ಟದಲ್ಲಿ ಬಂದಂಥ ಸಚಿವರು ಅವರ ಜವಾಬ್ದಾರಿಯನ್ನು ಮರೆತು ಆರು ತಿಂಗಳು, ಮೂರು ತಿಂಗಳು, ಏಳು ತಿಂಗಳು ಮುಂದಕ್ಕೆ ಹಾಕೋಗಿ ಅದನ್ನು ಪಡ್ಕೋಬೇಕಾದ್ರೆ ಎರಡು ದಿನ ಮೂರು ದಿನ ಮುಷ್ಕರ ಮಾಡಿ ತಗೋಬೇಕಾಗಿತ್ತು. ಅವ್ರು ಕರೆಕ್ಟಾಗಿ ನಾಲ್ಕು ವರ್ಷಕ್ಕೊಂದ್ಸಲ ಅವ್ರು ಐದು ಪರ್ಸೆಂಟ್ ಕೊಡ್ತಿದ್ರು, ಹತ್ತು ಪರ್ಸೆಂಟ್ ಕೊಟ್ಟಿದ್ರು. ಸರಿಯಾದ ಸಮಯಕ್ಕೆ ಅವರು ಸಚಿವರಾಗಿ ಏನೇನು ಬೇಕು ಮಾಡ್ಕೋತಾರೆ. ಅವ್ರು ಹಿಂದಿನ ಚುನಾವಣೆ ಖರ್ಚಿಗೆ, ಮುಂದಿನ ಚುನಾವಣೆ ಖರ್ಚಿಗೆ, ದಿನವಹಿ ಖರ್ಚಿಗೆ ಆ ಇಲಾಖೆಗಳಿಂದ. ಅದೇ ರೀತಿ ಇವ್ರಿಗೂ ಪಾಪ ಬೇಡಿಕೆಗಳಿರ್ತವೆ ಅಂತ ನಾಲ್ಕು ವರ್ಷಕ್ಕೊಮ್ಮೆ ಕೊಟ್ಬಿಟ್ಟು ಬಂದಿದ್ದರೆ ಇವರು ನಮ್ಮ ಸರ್ಕಾರಿ ನೌಕರರು ಮಾಡಿ ಸರಿಸಮಾನ ಮಾಡಿ ವೇತನ ಆಯೋಗ ಜಾರಿ ಆದಾಗ ನಮಗೆ ಜಾರಿ ಮಾಡಿ ಅಂತ ಕೇಳ್ತಿರ್ಲಿಲ್ಲ. ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಅಲ್ಲಿಗೆ ಹದಿನೇಳು ದಿನ ಮುಷ್ಕರ ನಡೀತು. ಸಂಸ್ಥೆ ಇತಿಹಾಸದಲ್ಲಿ ಹಿಂದೆ ನಡೆಯೋದಿಲ್ಲ, ಮುಂದೆ ನಡೆಯೋದು ಇಲ್ಲ ಅಂಥ ಮುಷ್ಕರ ನಡೆದು ಅವತ್ತಿನ ಸರ್ಕಾರ, ಇವತ್ತು ವಿರೋಧ ಪಕ್ಷವಾಗಿರುವಂಥವರು ಅವತ್ತು ಆಡಳಿತ ಪಕ್ಷದಲ್ಲಿದ್ದರು. ಅವರವತ್ತೇನು ಭರವಸೆ ಕೊಟ್ಟರು, ನಿಮ್ಮ ಸರ್ಕಾರಿ ನೌಕರರಾಗಿ ಮಾಡುವುದಿಲ್ಲ, ಆರನೇ ವೇತನ ಶಿಫಾರಸನ್ನು ಅಳವಡಿಸ್ತೀವಿ ಅಂತ ಡಿಸೆಂಬರಲ್ಲಿ. ಏಪ್ರಿಲ್ ಬಂದರೂ ಅದು ಚಕಾರ ಎತ್ತಲೇ ಇಲ್ಲ ಅವರು, ಅಥವಾ ಸುದ್ದಿನೇ ಇಲ್ಲ. ಆಗ ಇವರು ಮುಷ್ಕರ ಮಾಡಿದಾಗ ಅವತ್ತಿನ ಆಡಳಿತ ಪಕ್ಷ, ಆಡಳಿತ ವರ್ಗದವರ ಮೂಲಕ ಹತ್ತು ಸಾವಿರ ನೌಕರರನ್ನ ವರ್ಗಾವಣೆ ವಜಾ ಅಮಾನತು ಮಾಡಲಾಯಿತು. ಆದರೂ ಪರಿಣಾಮ ಪ್ರತಿಫಲ ಶೂನ್ಯ. ಅದರ ಹಿನ್ನೆಲೆಯಲ್ಲಿ ಈಗೇನು ಸರಿಸಮಾನ ಬೇಕು ಅಂತ ಹೋರಾಟ ಮಾಡ್ತಿರುವಂಥ ಸಂಘಟನೆ, ಬರೀ ವಾಟ್ಸಾಪಲ್ಲಿ ಹೋರಾಟ ಮಾಡ್ತಿರುವಂಥ ಸಂಘಟನೆ ಕೈ ಹಿಡೀರಿ ಕೈ ಹಿಡೀರಿ ಅಂತ ಹಿಡೀಲಾಗಿ ಇಂದಿನ ಆಡಳಿತ ಪಕ್ಷದಲ್ಲಿ ಅಂದರೆ ಬಿ ಜೆ ಪಿ ಸರ್ಕಾರದ ಅಧ್ವಾನಗಳನ್ನು ಅರ್ತಿದ್ದಂಥ ಜನ, ರೋಸಿ ಹೋಗಿದ್ದಂಥ ಸಾರಿಗೆ ಸಂಸ್ಥೆ ನೌಕರರು ಇವತ್ತಿನ ಆಡಳಿತ ಪಕ್ಷ ನೂರ ಮೂವತ್ತಾರು ಶಾಸಕರು ಗೆಲ್ಲೋದಕ್ಕೆ ಅವರು ಸಹ ಕಾರಣಕರ್ತರು, ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿದ್ದಾರಲ್ಲ, ಒಂದೊಂದು ಊರಲ್ಲಿ ನೂರು ಜನ ಇನ್ನೂರು ಜನ. ಇವತ್ತು ಸಾರಿಗೆ ನಿಗಮಗಳ ಒಂದು ಲಕ್ಷದ ಹತ್ತರಿಂದ ಹದಿನೈದು ಸಾವಿರ ನೌಕರರು ಲೆಕ್ಕ ಹಾಕೊಂಡ್ರೆ ಕನಿಷ್ಠ ಗರಿಷ್ಠ ಅರವತ್ತರಿಂದ ಎಪ್ಪತ್ತು ಸಾವಿರ ನೌಕರರು ಅವರೇ ಅವರೇ, ಅದರಲ್ಲೂ ಉತ್ತರ ಕರ್ನಾಟಕದವರೇ. ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಇವತ್ತಿನ ಆಡಳಿತ ಪಕ್ಷ ಗೆಲ್ಲೋದಕ್ಕೆ ಅವರ ಶ್ರಮ ಜಾಸ್ತಿ ಇದೆ. ಯಾಕೆಂದರೆ ಒಂದೊಂದು ಊರಿಗೆ ನೂರು ಜನ ಇದ್ದಾಗ ಅಲ್ಲಿ ಎಷ್ಟು ಕುಟುಂಬಗಳಿದ್ದಾವೆ, ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಕ್ಷೇತ್ರ ಗೆದ್ದಿರೋದು ಎರಡು ಸಾವಿರ ಒಂದು ಸಾವಿರ ಐದು ಸಾವಿರದೊಳಗೆ. ಐದು ಸಾವಿರದೊಳಗೆ ಗೆದ್ದಿರೋರು ಯಾರು ಅಂದರೆ ಸಾರಿಗೆ ನಿಗಮಗಳ ಕುಟುಂಬಗಳ ಮತದಾರರ ಓಟಿಂದ ಗೆದ್ದವ್ರೆ. ಅದನ್ನು ಪ್ರಸ್ತುತ ಆಡಳಿತದ ಸಚಿವರು, ಸಾರಿಗೆ ಸಚಿವರು ಅರ್ಥ ಮಾಡ್ಕೋಬೇಕು. ಈ ಹಿಂದೆ ಅವ್ರು ಮಾಡಿರೋಂಥ ಅನ್ಯಾಯಕ್ಕೆ ಇವತ್ತು ವಿರೋಧ ಪಕ್ಷದವ್ರು ಏನಿದ್ದಾರೆ, ಅದರಲ್ಲೂ ಈಗಿನ ವಿರೋಧ ಪಕ್ಷದ ನಾಯಕರೇ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರ ಆಗೋದಿಕ್ಕೆ, ಮುಷ್ಕರದಲ್ಲಿ ಹತ್ತು ಸಾವಿರ ಜನ ನೌಕರರ ಮನೆ ಹಾಳಾಗೋದಿಕ್ಕೆ ಇವತ್ತಿನ ವಿರೋಧ ಪಕ್ಷದ ನಾಯಕರೇ ಕಾರಣ, ಅದರಲ್ಲಿ ಎರಡು ಮಾತಿಲ್ಲ. ಅವರ ಕೀ ಕೊಟ್ಟಂಗೆ ಅವತ್ತಿನ ಸರ್ಕಾರ ಆಡಳಿತ ವರ್ಗದವ್ರ ಮೂಲಕ ಹತ್ತು ಸಾವಿರ ನೌಕರರ ಮನೆ ಹಾಳು ಮಾಡ್ತು. ಇನ್ನು ಉಳಿದಂಥ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಜನ ನೌಕರರಿಗೆ ಐನೂರು, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ದಂಡ ಹಾಕ್ತು. ಸರಿಸುಮಾರು ನಿಗಮಗಳಿಗೆ ಸಾವಿರಾರು ಕೋಟಿ ಹಣ ಉಳಿತಾಯ ಆಗೋದಕ್ಕೆ ಇವತ್ತಿನ ವಿರೋಧ ಪಕ್ಷದ ನಾಯಕರೇ ಕಾರಣ. ಅದು ಮಾತಾಡ್ತೀನಿ ಮುಂದೆ.
ಆದ್ದರಿಂದ ಸಾರಿಗೆ ಸಚಿವರು ಸಹೃದಯರಿದ್ದೀರಿ, ಚುನಾವಣೆಗೆ ನಿಂದು ನಿಂತು ತಾವಿಂದ ಇಲ್ಲಿ ತನಕ ಸೋಲೇ ಕಂಡಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ಪಕ್ಷದಿಂದ ಮುಖ್ಯಮಂತ್ರಿ ಅಭ್ಯರ್ಥಿಗಳಾಗುವುದರಲ್ಲಿ ತಾವು ಒಬ್ಬರು. ಇವೆಲ್ಲವನ್ನು ಮನಗಾಣಿ ಕಮಿಟಿ ರಚನೆ ಮಾಡಬೇಕು. ಆ ಕಮಿಟಿ ವರದಿ ಏನು ಕೊಡ್ತದೋ ಗೊತ್ತಿಲ್ಲ ನಮಗೆ. ಯಾಕೆಂದರೆ ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರು ಬೆಳಗ್ಗೆ ಹೋಗಿ ಸಂಜೆಗೆ ಬರ್ತಾರೆ ಮನೆಗೆ. ಹಬ್ಬ ಹರಿದಿನ ಅಂದರೆ ಒಡೆ ಒಬ್ಬಿಟ್ಟು ಮಾಡ್ಕೊಂಡು ತಿಂತಾರೆ ಬ್ರಾಹ್ಮಣರು ಲಿಂಗಾಯತರಾದರೆ. ದೀಪಾವಳಿ, ಶಿವರಾತ್ರಿ ಇಂಥ ಹಬ್ಬ ಆದರೆ, ಬಾಡು ಬಳ್ಳಿ ಹಬ್ಬ ಆದರೆ ಒಳ್ಳೆ ಮಟನು ಚಿಕನು ಎಣ್ಣೆ ತಂದು ತಿನ್ಕೊಂಡು ಕುಡ್ಕೊಂಡು ಹೆಂಡ್ತಿ ಮಗಳ ಜೊತೆಲಿ ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿರ್ತಾರೆ. ಆದರೆ ಸಾರಿಗೆ ನಿಗಮಗಳ ನೌಕರರು ಆ ರೀತಿ ಅಲ್ಲ. ನೋಡಿದ್ರಲ್ಲ, ದೀಪಾವಳಿಲಿ, ಆಯುಧ ಪೂಜೆಯಲ್ಲಿ, ಮಾಲೆ ಅಮಾವಾಸ್ಯೆಯಲ್ಲಿ, ಯಾವ ಹಬ್ಬ ಹರಿದಿನ ಇಲ್ಲ, ಸುಮ್ಮನೆ ಗಾಡಿ ಓಡಿಸ್ತಾರು, ಟಿಕೆಟ್ ಹರಿತಾರು. ದಸರಾ ವಿಶೇಷ, ದೀಪಾವಳಿ ವಿಶೇಷ ಹಾಕೊಂಡು ವಾರಗಟ್ಟಲೆ ಡೀಸೆಲ್ ಹಾಕ್ಸೋದು, ಗಾಡಿ ಓಡಿಸೋದು. ಅಲ್ಲಿ ಹೆಂಡ್ತಿ ಮಕ್ಕಳು ಅಯ್ಯೋ ನನ್ನ ಗಂಡ ಹೋಯ್ತಾವನಲ್ಲಿ ದುಡಿತಾವ್ನೆ ದುಡಿತಾವನೆ ಭಾರಿ ಸಂಪಾದನೆ ಮಾಡ್ತಾನೆ ಅಂದ್ರೆ ಇಲ್ಲಿ ರಾಕ್ಷಸನಿಗೆ ಅರೆ ಕಾಸಿನ ಮಜ್ಜಿಗೆ ಹೊಟ್ಟೆಗೆ ಅನ್ನುವಂಗೆ ಸಾರಿಗೆ ಸಂ ನಿಗಮಗಳ ನೌಕರರ ಪರಿಸ್ಥಿತಿ ಬಂದು ನಿಂತಿದೆ. ಹಾಗಾಗಿ ತಾವು ಕಮಿಟಿ ಮಾಡಿ ಅದು ವರದಿ ಕೊಟ್ಟದೋ ಇಲ್ವೋ, ನನಗನ್ನಿಕೆ ನೀವು ಈ ಎರಡು ಸಂಘಟನೆಗಳ ಗೊಂದಲ ದ್ವಂದ್ವ ನೀತಿಯನ್ನು ಉಪಯೋಗ ಮಾಡಿಕೊಂಡು ಜಾಣ ನಡೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತ ನನ್ನ ಭಾವನೆ. ಸೇಫ್ ಗೇಮ್ ಅಂತಾರೆ, ಆ ಸೇಫ್ ಗೇಮ್ ಆಡ್ತಾ ಇದ್ದೀರಿ. ಯಾವುದಾದ್ರೂ ರಾಜಕೀಯ ಪಕ್ಷಗಳಲ್ಲಿ ಬಂಡಾಯ ಬಂದಾಗ ಮೂರನೇ ಒಂದು ಪಕ್ಷ ಇರ್ತದೆ, ಅದು ಕಾದು ನೋಡುವ ತಂತ್ರ ಮಾಡ್ತದೆ. ಆ ಲೆಕ್ಕಾಚಾರದಲ್ಲಿ ಪ್ರಸ್ತುತ ಆಡಳಿತ ಪಕ್ಷದ ಸಾರಿಗೆ ಸಚಿವರು ಇದ್ದಾರೆ ಅಂತ ನನ್ನ ಭಾವನೆ. ಏಕೆಂದರೆ ಮೊದಲ ಪಾಳಿಗೆ ಹೋಗ್ತಾರೆ ಬಿ ಎಮ್ ಟಿ ಸಿಲಿ ನೋಡಬೇಕು, ಅದರಲ್ಲೂ ಮಹಿಳೆಯರವರೇ, ನನ್ನ ಸಹೋದರಿಯರು, ನನ್ನ ತಾಯಿ ಸಮಾನರು, ನನಗಿಂತ ಹಿರಿಯವರು. ನಾಲ್ಕು ಗಂಟೆಗೆ ಏಳಬೇಕು, ಅಡುಗೆ ಮಾಡಬೇಕು, ಸ್ನಾನ ಮಾಡಬೇಕು, ಅವರು ನಿತ್ಯ ಕರ್ಮ ಮುಗಿಸ್ಬೇಕು, ಮಕ್ಳುಗಳ್ಗೆ ಏನೇನು ಬೇಕು ರೆಡಿ ಮಾಡಬೇಕು, ಯಜಮಾನನ್ಗೆ ಏನೇನು ಬೇಕು ಎಲ್ಲ ಹೇಳಬೇಕು, ಕರ್ತವ್ಯಕ್ಕೆ ಹೋಗ್ಬೇಕು, ತಿರ್ಗಿ ಮೂರು ಗಂಟೆಗೆ ಬರಬೇಕು, ಊಟ ಮಾಡ್ಕೊಂಡು ಉಣ್ಬೇಕು. ಏಳನೇ ಪಾಳಿಯವರು ರಾತ್ರಿ ಹತ್ತು ಗಂಟೆ ಮುಗಿಸ್ತಾರೆ, ಗಾಳಿಗಾರ ಹೋಗುವ ಟೈಮ್ಗೆ ಮನೆಗೋಯ್ತಾರೆ. ಇನ್ನು ರಾತ್ರಿ ವಸತಿ ಪಾಳಿ ಚಾಲಕ ನಿರ್ವಾಹಕರು ರಟ್ಟಾಸ್ಕೊಂಬನಿಕೋಬೇಕು. ಇಲ್ಲಿ ನಮ್ಮನೇಲಿ ಓಡಾಡುವಾಗ ಅಯ್ಯೋ ಕಾಲ್ಧೂಳು, ಯಾರು ಓಡಾಡ್ತಾರೆ ಸೈಡಿಗೆ ನಿಂತ್ಕೋ, ರೋಡಲ್ಲಿ ಮನಗಿದೆಯಲ್ಲ ಮೈಕೈ ನೋವು ಬರ್ತದೆ ಅಂತ ಅಲ್ಲಿ ಯಾವ್ಯಾವ ಜಾತಿಯವರು ಯಾವ್ಯಾವ ಧರ್ಮದವ್ರು ಯಾರ್ಯಾರು ಓಡಾಡೋರೋ ಬಸ್ಸಲ್ಲಿ ಅಲ್ಲಿ ರಟ್ಟಾಸ್ಕೊಂಬನಿಕೋಬೇಕು. ರಟ್ಟಿಲ್ಲ ಅಂದ್ಕೊಳ್ಳಿ, ಆ ಪಟ್ಟಿ ಒತ್ತವೆ. ಇಂಥ ಕಷ್ಟವೆಲ್ಲನ ನೋಡಿ ನೀವು ಮಾಡಿರುವಂಥ ಕಮಿಟಿ ಇಲ್ಲ ಇವ್ರಿಗೆ ವೇತನ ಆಯೋಗ ಜಾರಿಯಾದಾಗ ಯಥಾವತ್ತು ಅಳವಡಿಸ್ಕೊಳ್ಳುವಂತೆ ಅಥವಾ ಏಳನೇ ವೇತನದ ಶಿಫಾರಸನ್ನು ಅಳವಡಿಸ್ಕೊಳ್ಬಾರ್ದು ಅಂತವ್ರು ಕೊಡಲಿ. ಇಲ್ಲ ಇವ್ರ ಹಣೆ ಬರ ಇಷ್ಟೇ, ನಾಲ್ಕು ವರ್ಷಕ್ಕೆ ಒಂದ್ಸಲಿ ಪೂರ್ತಿ ಕಾನೂನನ್ನೇ ಚೇಂಜ್ ಮಾಡಬೇಕಾಯ್ತದೆ ಕಾರ್ಮಿಕ ಕಾಯ್ದೆ ಅನ್ನೋದಾದರೆ ಆ ರೀತಿನಾರು ವರದಿ ಕೊಡಲಿ. ಇವ್ರ ಹಣೆ ಬರ ನಾಲ್ಕು ವರ್ಷಕ್ಕೊಂದ್ಸಲಿ ಇದೇ ಕತೆ, ಇದು ಮಾಡೋಕ್ಕಾಗೋದಿಲ್ಲ. ಅದನ್ನಾದರೂ ನಾಲ್ಕು ವರ್ಷಕ್ಕೆ ನೆಹ ನೆರೆಯ ಮಹಾರಾಷ್ಟ್ರದಂತೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತಾರು ವರದಿ ಕೊಡಲಿ. ದಯವಿಟ್ಟು ಒಂದು ಕಮಿಟಿ ಮಾಡಿ. ಆ ಕಮಿಟಿಗೆ ಖರ್ಚು ಕೊಡೋಕ್ಕಿಲ್ವೇ? ಒಂದು ಲಕ್ಷ ನೌಕರರೇನವ್ರೆ, ಆ ಕಮಿಟಿ ವರದಿ ಕೊಡುವಂಟ ಹತ್ತತ್ತು ರೂಪಾಯಿ ಇಟ್ಕೊಳ್ಳಿ. ಎಷ್ಟಾಯ್ತದು? ಹತ್ತು ಲಕ್ಷ ಆಯ್ತದೆ. ಬೇಕಾದ್ರೆ ಮಾಡಿ, ಹಂಗೆ ಬರಲಿ.
ಕಮಿಟಿ ಫೀಸ್ ಅಂತ ಹತ್ತು ರೂಪಾಯಿ ಇಟ್ಕೊಳ್ಳಿ, ಹತ್ತು ಲಕ್ಷ ಆಯಿತು, ಕೊಡಿ ಅವ್ರಿಗೆ. ನಿವೃತ್ತ I A S ಇಲ್ಲ ನಿವೃತ್ತ ನ್ಯಾಯಾಧೀಶರು ಒಂದು ಕಮಿಟಿ ಮಾಡಿ ಅವ್ರಿಗೆ ಓಡಾಡೋದು, ಪ್ರಯಾಣ ಭತ್ಯೆ, ಸಂಬಳ, ಜೊತೆಗೆ ಸಾರಿಗೆ ನಿಗಮಗಳ ನಿವೃತ್ತ ಯಾರು ಅಧಿಕಾರಿಗಳಿರ್ತಾರಲ್ಲ, ಒಂದನೇ ದರ್ಜೆ ಎರಡನೇ ದರ್ಜೆ ಅಧಿಕಾರಿ ನಿವೃತ್ತ, ಅವ್ರನ್ನೂ ಒಂದು ನಾಲ್ಕು ಜನ ಕೊಡಿ ಕೊಡಿ ಅವ್ರಿಗೂ ಒಂದೊಂದು ಲಕ್ಷ ತಿಂಗ್ಳಿಗೆ ಸಂಬಳ. ಓಡಾಡೋಕ್ಕೆ ಸಾರಿಗೆ ನಿಗಮಗಳ ನೌಕರರಲ್ಲೇ ಓಡಾಡಲಿ, ಪೆಟ್ರೋಲು ಡೀಸೆಲು ಊಟ ತಿಂಡಿ ಪ್ರಯಾಣ ಭತ್ಯೆ ಎಲ್ಲ ಇವತ್ತರಲ್ಲೇ ಇಟ್ಕೊಳ್ಳಿ, ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿ ಇಟ್ಕೊಳ್ಳಿ, ಒಂದು ಕಮಿಟಿ ರಚನೆ ಮಾಡಿ. ಯಾಕೆಂದರೆ ಈಗಾಗಲೇ ಹೇಳಿದ್ನಲ್ಲ, ನೂರ ಮೂವತ್ತಾರು ಸ್ಥಾನ ಬರೋದಕ್ಕೆ ಸಾರಿಗೆ ನಿಗಮಗಳ ನೌಕರರು, ಈ ಹಿಂದಿನ ಆಡಳಿತ ಪಕ್ಷ ಇತ್ತಲ್ಲ, ಇದು ವಿರೋಧ ಪಕ್ಷ, ಆ ವಿರೋಧ ಪಕ್ಷದ ಭ್ರಷ್ಟಾಚಾರಕ್ಕೆ ಜೊತೆಗೆ ವಚನ ಭ್ರಷ್ಟತೆಗೆ ಆರನೇ ವೇತನದ ಅಳವಡಿಸ್ತೀವಿ ನಾವು ಅಂತ ಇವತ್ತು ನಿಮ್ಮ ಪಕ್ಷದಲ್ಲಿರುವಂಥ ಶಾಸಕರಾಗಿರುವಂಥ ಲಕ್ಷ್ಮಣ ಸವದಿಯವರು ಬರ್ಕೊಟ್ಟು ಸಹ ಅವತ್ತು ಶಿಸ್ತು ಕ್ರಮದ ಹಿನ್ನೆಲೆಯಲ್ಲಿ ಏನಾದರೂ ಮಾಡಿ ಮುಷ್ಕರ ನಿಲ್ಲಿಸಿ ಅಂತ ಹೇಳಲಾಗಿ ಆಡಳಿತ ವರ್ಗದವರು ಮಾನವೀಯತೆಯನ್ನು ಮರೆತು ಸಂಸ್ಥೆ ಇವತ್ತು ಈ ಸ್ಥಿತಿಗೆ ನೂರಾರು ಪ್ರಶಸ್ತಿಗಳನ್ನು ಗಳಿಸೋದಕ್ಕೆ ಕಾರಣವಾಗಿರುವಂಥ ಚಾಲಕ ನಿರ್ವಾಹಕನ ತಾಂತ್ರಿಕ ಸಿಬ್ಬಂದಿಗಳನ್ನು ಮಾನವೀಯತೆಯನ್ನು ಮರೆತು ಶಿಸ್ತು ಕ್ರಮದಲ್ಲಿ ಅನ್ಯಾಯ ಮಾಡ್ತು. ಅನ್ಯಾಯಕ್ಕೆ ಪ್ರತಿಫಲ ನೂರ ಇಪ್ಪತ್ತರಿಂದ ಅರವತ್ತೈದು ಸ್ಥಾನಕ್ಕೆ ಬಂದವ್ರೆ. ನೀವು ನೂರ ಮೂವತ್ತಾರು ಗೆಲ್ಲಿರೋದ್ರಲ್ಲಿ ಅದೇ ಉತ್ತರ ಕರ್ನಾಟಕದ ಸಾರಿಗೆ ನಿಗಮಗಳ ನೌಕರರ ಪಾತ್ರ ಜಾಸ್ತಿ ಇದೆ. ಮತ್ತೆ ನೀವೇನಾರು ಅವ್ರ ರೀತಿ ಈಗ ಅನ್ಯಾಯ ಮಾಡೋದಾದರೆ ಬಹುಶಃ ಮುಂದಿನ ಚುನಾವಣೆಗಳಲ್ಲಿ ಅದೇ ಉತ್ತರ ಕರ್ನಾಟಕದ ಮತದಾರರು ಆ ಹಿಂದಿನ ಆಡಳಿತ ಪಕ್ಷ ಇತ್ತಲ್ಲ, ಇವತ್ತಿನ ವಿರೋಧ ಪಕ್ಷಕ್ಕೆ, ಈ ವಿರೋಧ ಪಕ್ಷಕ್ಕೆ ಕಲಿಸಿರುವಂಥ ಪಾಠವನ್ನು ಬಹುಶಃ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ಪಕ್ಷಕ್ಕೆ ಕಲಿಸದೇ ಇರಲಾರರು. ಯಾಕೆಂದರೆ ತಾವು ಹೇಳಿದ್ನಲ್ಲ, ಸೋಲಿಲ್ಲದ ಸರ್ದಾರರು, ಸಾರಿಗೆ ಸಚಿವರು, ಸಹೃದಯಿಗಳು. ಈಗಲ್ದೆ ಹಿಂದಿನ ಬಾರಿನೂ ಸಾರಿಗೆ ಖಾತೆ ತಗೊಂಡಿದ್ರಿ, ಮೂರು ದಿನ ಮುಷ್ಕರ ಆಯಿತು, ಹನ್ನೆರಡುವರೆ ಪರ್ಸೆಂಟ್ ಕೊಟ್ರಿ, ವೇತನ ಹೆಚ್ಚಳ ಮಾಡಿದ್ರಿ. ಯಾರೇ ಒಬ್ಬೇ ಒಬ್ಬ ನೌಕರರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಂಡಿರಲಿಲ್ಲ ನೀವು. ಮೂರು ದಿನ ಅಬ್ಸೆಂಟ್ ಆಯಿತು, ಒಂದು ಐದು ಸಾವಿರ ಹೋಯ್ತು, ಏನೋ ಒಂದಷ್ಟು ಅಗ್ರಿಮೆಂಟ್ ಆಯಿತು. ಈಗೇನು ಮಾಡ್ತಾ ಇದ್ದೀರಿ? ಹಿಂದಿನ ಸರ್ಕಾರ ಹೇಳಿದ್ಯಲ್ಲ, ಆದೇಶ ಹೇಳ್ತೀರಲ್ಲ ತಾವು, ಏನಂತ ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಕಾಣಿಸ್ಬಿಟ್ಟು ಅವ್ರೆ ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅಂತ. ಮತ್ತು ಕಮಿಟಿ ರಚನೆ ರಚನೆ ಮಾಡಿ, ಇಲ್ದಾರೆ ಮುಂದಿನ ಬಜೆಟಲ್ಲಿ ಹೇಳ್ತೀರಾ ಸಾರಿಗೆ ನಿಗಮಗಳು ಸರ್ಕಾರಿ ನೌಕರರಾಗಿ ಸರಿಸಮನಾಗಿ ಕೊಡೋಕೆ ಒಂದು ಕಮಿಟಿ ರಚನೆ ಮಾಡ್ತೀವಿ ಅಂತ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಆಯೋಗದಲ್ಲಿ ಮಾಡಿಬಿಟ್ಟು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಿಮ್ಮ ಲೆಕ್ಕಾಚಾರದಲ್ಲಿ ವೇತನ ಪರಿಷ್ಕರಣೆ ಆಗಬೇಕಲ್ಲ, ಆ ಸಂದರ್ಭಕ್ಕಾದರೂ ಸರಿ ಸಮಾನ ವೇತನ ಜಾರಿ ಮಾಡ್ತೀರಾ? ಏನಾದರೂ ಒಂದು ಸ್ಪಷ್ಟನೆ ಕೊಡಿ. ಬೇಕಾದ್ರೆ ನಿಮ್ಮ ಸರ್ಕಾರದ ಗುಪ್ತಚರ ಇಲಾಖೆನ ಕಳಿಸಿ ಮಫ್ತಿ ಡ್ರೆಸ್ಸಲ್ಲಿ ಸಾರಿಗೆ ನಿಗಮಗಳ ಬಸ್ ನಿಲ್ದಾಣಗಳಿಗೆ ಚಾಲಕ ನಿರ್ವಾಹಕರು ನಿಮ್ಮ ಆಡಳಿತ ಪಕ್ಷದ ಬಗ್ಗೆ ಏನು ಅಭಿಪ್ರಾಯ ಹೊಂದವರೆನ್ನುವುದನ್ನು ನೀವು ಪಡ್ಕೊಳ್ಳಿ. ಅದಾದಮೇಲಾದ್ರು ನಿರ್ಧಾರ ಮಾಡಿ, ಆಯ್ಕೆ ನಿಮಗೆ ಸೇರಿದ್ದು ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮ ಆಗ್ತಾ ಇದ್ದೀನಿ. ಆಡಳಿತ ವರ್ಗದವ್ರು ದಯವಿಟ್ಟು ಕ್ಷಮೆ ಇರಲಿ, ಪ್ರಶ್ನೆ ಮಾಡ್ತಾವ್ನಿ ಅನ್ಬೇಡಿ, ವಾಸ್ತವ ವಿಚಾರವನ್ನು ಹೇಳ್ತಾ ಇದ್ದೀನಿ. ಸಾರಿಗೆ ನಿಗಮಗಳ ಆಡಳಿತ ವರ್ಗದವ್ರಿಗೆ ನಂದೊಂದು ಮನವಿ, ಇದು ಪ್ರಶ್ನೆ ಅಲ್ಲ, ವಾಸ್ತವ ವಿಚಾರ. ಪ್ರಶ್ನೆ ಮಾಡುವಾಗ ಮಾಡ್ತೀನಿ, ಆ ಸಂದರ್ಭನೂ ಬರ್ತದೆ, ನೋಡುವ. ಈ ಸರ್ಕಾರದ ಆಡಳಿತವನ್ನು ಸಾರಿಗೆ ನಿಗಮಗಳಿಗೆ ಸರ್ಕಾರಗಳು ಮಾಡ್ತಾ ಇರುವಂಥದ್ದೆಲ್ಲನೂ ಅವಲೋಕನ ಮಾಡ್ತಾ ಇದ್ದೀನಿ. ಪ್ರಶ್ನೆ ಮಾಡುವಾಗ, ಪ್ರತಿಭಟನೆ ಮಾಡುವಾಗ, ಆ ಸಂದರ್ಭ ಬಂದಾಗ ಪ್ರತಿಭಟನೆ ಮಾಡ್ತೀನಿ, ಪ್ರಶ್ನೆನೂ ಮಾಡ್ತೀನಿ, ಟೀಕೆನೂ ಮಾಡ್ತೀನಿ. ಆದರೆ ಇದು ಸಮಯ ಟೀಕೆ ಮಾಡೋಕ್ಕೆ ಸಮಯ ಅಲ್ಲ ಅಂಥೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಆಡಳಿತ ವರ್ಗದವರು ಏನೋ ಟೀಕೆ ಮಾಡಿಬಿಡ್ತಾವನೆ, ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರವನ್ನು ಪ್ರಶ್ನಿಸ್ತಾವನೆ, ವಿರೋಧ ನಮ್ಮ ಸಾರಿಗೆ ಸಚಿವರನ್ನು ಪ್ರಶ್ನೆ ಮಾಡ್ತಾವನೆ ಅಂತೇನು ಅನ್ಯಥಾ ಭಾವಿಸಬೇಡಿ. ಆ ಮೂಲಕ ಯಾವುದೋ ಒಂದು ನಂಬರಲ್ಲಿ ಸಿ ಒಂದು ನೋಟಿಸ್ ಕೊಡೋದಾಗಲಿ ಮತ್ತೊಂದು ಕೊಡೋದಾಗಲಿ ಏನಿಲ್ಲ ಇಲ್ಲಿ. ಅಂಗೈಯುಣ್ಣಿಗೆ ಕನ್ನಡಿ ಬೇಕೇನುವಂಗೆ ಏನು ವಾಸ್ತವ ವಿಚಾರ ಇದ್ದದೋ ಆ ವಾಸ್ತವ ವಿಚಾರವನ್ನು ನಾನು ಅಚ್ಚಿಳಿಸಿದ್ದೀನಿ ವಿನಃ ಈ ಥರ ಸರ್ಕಾರವನ್ನು ಏನಾದ್ರು ಪ್ರಶ್ನೆ ಮಾಡ್ತಾ ಇಲ್ಲ, ಸಾರಿಗೆ ಸಚಿವರನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಪಾಪ ಆಡಳಿತ ವರ್ಗದವನಂತೂ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಪಾಪ ಆಡಳಿತ ವರ್ಗದವ್ರು ಏನದೆ, ಆಡಳಿತ ವರ್ಗದವ್ರು ಏನೂ ಇಲ್ಲ ಪಾಪ. ನೀವು ಪಾಪ ಮೂಕಾಪೇಕ್ಷಕ ಬರ್ಬಿಟ್ಟು ಏನಪ್ಪ ಮಾಡೋದು, ಇವ್ರೊಳಗೆ ಇಪ್ಪತ್ತೇಳು ಮೂರರಿಂದ ಇಪ್ಪತ್ತೇಳು ಕೊಂಟೋದ್ರೆ ನಮ್ಮದು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಹೋಯ್ತದಲ್ಲಪ್ಪ ಅಂತ ನಿಮಗೂ ಚಿಂತೆ ಅದೇ. ಎಲ್ಲನೂ ಅವಲೋಕನ ಮಾಡ್ತಾಯಿದ್ದೀನಿ, ಕರ್ತವ್ಯದ ಮಾಡ್ತಾಯಿದ್ರು ಎಲ್ಲನೂ ಕುಂತ್ಕೊಂಡು ಏನೇನು ನಡೀತಾ ಇದೆ ಸಂಸ್ಥೆಯಲ್ಲಿ ಎಲ್ಲನೂ ಅವಲೋಕನ ಮಾಡ್ತಾಯಿದ್ದೀನಿ. ಹಾಗಾಗಿ ಸನ್ಮಾನ್ಯ ಸಾರಿಗೆ ಸಚಿವರೇ, ಇಲ್ಲ ವೇತನ ಹೆಚ್ಚಳ ಮಾಡಬೇಕೆ ಮಾಡಿ ಶೀಘ್ರದಲ್ಲೇ ಹಳೆ ಸಂಪ್ರದಾಯದಂತೆ, ಇಲ್ಲ ಪ್ರಣಾಳಿಕೆಯಲ್ಲಿರುವಂಗೆ ನಾವು ನುಡಿದಂತೆ ನಡೆದಿರುವಂಥ ಸರ್ಕಾರ, ನಡೆಯುತ್ತಿರುವ ಸರ್ಕಾರ ಈ ವಿಚಾರದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ನೌಕರರ ಕುಟುಂಬದವರನ್ನು ವಿಶ್ವಾಸ ಗಳಿಸ್ಕೊ ನಿಟ್ಟಿನಲ್ಲಿ ನಾವು ಒಂದು ತೀರ್ಮಾನ ಮಾಡಬೇಕು ಅಂದರೆ ಈ ಕೂಡಲೇ ಒಂದು ಕಮಿಟಿ ರಚನೆ ಮಾಡಿ, ಆ ಕಮಿಟಿ ವರದಿ ಬರಲಿ, ಆರು ತಿಂಗಳೊಳಗೆ ವರದಿ ಕೊಡಿ ಅಂತೇಳಿ ಆರು ತಿಂಗಳ ತನಕ ಈ ರಾಜ್ಯ ಸುತ್ತಲಿ ಆ ಕಮಿಟಿ, ಆ ತೀರ್ಪು ಏನು ಬರ್ತದೋ, ಒಳ್ಳೇದು ಬರ್ತದೋ ಕೆಟ್ಟದ್ದು ಬರ್ತದೋ ನಾವು ಸ್ವೀಕರಿಸಲು ಸಾರಿಗೆ ಸಂಸ್ಥೆ ನೌಕರರು ಸಿದ್ಧರಾಗವ್ರೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.